ಮ್ಯೂಸಿಕ್ ಮೈಲಾರಿ ಆಗಮನಕ್ಕಾಗಿ ಕೇವಲ ಕುಟುಂಬದವರು ಮಾತ್ರವಲ್ಲದೆ ಅಭಿಮಾನಿಗಳು ಸಹ ಮತ್ತೆ ಅವರ ಸ್ನೇಹಿತರು ಸಹ ಕಾಯುತ್ತಿದ್ದಾರೆ. Bagalkote, Haveri, Bijapura, ಕಂಪ್ಲೀಟ್ ಉತ್ತರ ಕರ್ನಾಟಕ ಏನಿದೆ ಮ್ಯೂಸಿಕ್ ಮೈಲಾರಿ ಚಿರ ಪರಿಚಯ, Trending ಸ್ಟಾರ್ ಅಂತಾನೆ ಬಿರುದನ್ನ ಕೊಟ್ಟಿದ್ದಾರೆ. ಆದ್ರೆ ಸದ್ಯಕ್ಕೆ ಒಂದು ಕೇಸ್ ವಿಚಾರವಾಗಿ ಮ್ಯೂಸಿಕ್ ಮೈಲಾರಿ ಅವರು ಒಳಗಡೆ ಇದ್ದಾರೆ. ಇನ್ನ ಸಹ ಜಾಮೀನು ಸಿಕ್ಕಿಲ್ಲ. ಜಾಮೀನು ಸಿಗುವುದು ಸ್ವಲ್ಪ ತಡ ಕೂಡ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂತ ಒಂದು ಕಠಿಣವಾದಂತ ಕೇಸ್ ನಲ್ಲಿ ಮ್ಯೂಸಿಕ್ ಮೈಲಾರಿ ಒಳಗಡೆ ಹೋಗಿರೋದು. ಇನ್ನಿತರೆ ಅವರ ಟೀಮ್ ಮೆಂಬರ್ ಸಹ ಹೋಗಿದ್ದಾರೆ. ಇವರ ಟೀಮ್ ಅಂದ್ರೆ ತುಂಬಾನೇ ಫೇಮಸ್. ಇವರು ಆಡೋಕೆ ಬರ್ತಾರೆ ಅಂದ್ರೆ ಜನ ಸಾಗರ ಸೇರೋರು. ಇವರಿಗೆ ಆಡುವಂತ ಟೈಮ್ ಅಲ್ಲಿ ದುಡ್ಡಿನ ಹಾರ, ಸನ್ಮಾನ, ಹೂವಿನ ಹಾರ ಈ ರೀತಿ ಎಲ್ಲ ಕೂಡ ಹಾಕೋರು. ಅಂತ ಒಂದು ಫ್ಯಾನ್ ಕ್ರೇಜ್ ಇರುವಂತವ್ರು ಮ್ಯೂಸಿಕ್ ಮೈಲಾರಿ. ಪಾಪ ಪತ್ನಿ ತುಂಬಾನೇ ಕಣ್ಣೀರ್ ಹಾಕ್ತಾ ಇದ್ದಾರೆ. ಇವರ ಕುಟುಂಬ ದುಃಖದಲ್ಲಿದೆ. ಮ್ಯೂಸಿಕ್ ಮೈಲಾರಿ ಯಾವಾಗ ಬರ್ತಾರೋ, ನಾಳೆ ಬರ್ತಾರ, ನಾಳಿದ್ ಬರ್ತಾರ ಅಂತ ಕೂಡ ಲೆಕ್ಕ ದಿನಗಳನ್ನ ಲೆಕ್ಕ ಹಾಕ್ತಾ ಇದ್ದಾರೆ. ಅವರು ಬಂದ್ಬಿಟ್ರೆ ಸಾಕು ಅನ್ನುವ ಒಂದು ಮಟ್ಟಿಗೆ ಸಹ ಬಂದ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಮೂಲ ಆಧಾರ ಆಗಿದ್ರು ಮ್ಯೂಸಿಕ್ ಮೈಲಾರಿ. ಮ್ಯೂಸಿಕ್ ಮೈಲಾರಿ ಅವರ ಒಂದು ಜೊತೆಗೆ ಟೀಮ್ ಏನಿತ್ತು ಅದು ಕಂಪ್ಲೀಟ್ ಚೆನ್ನಾಗಿ ನಡೀತಾ ಇತ್ತು. ಇವರ ಕಂಪ್ಲೀಟ್ ಏನಿದೆ ಹಾಡು ಆಗಿರ್ಬೋದು, ಇವರ ತಂಡದ ಒಂದು ಟೀಮ್ ವರ್ಕ್ ಎಫರ್ಟ್ ಚೆನ್ನಾಗಿ ನಡೀತಾ ಇತ್ತು. ಬಟ್ ಇವರೇ ಇಲ್ಲದೆ ಟೀಮ್ ಕೂಡ ಈಗ ಪ್ರದರ್ಶನ ಮಾಡೋಕ್ಕೂ ಸಹ ಆಗೋದಿಲ್ಲ, ಎಲ್ಲೂ ಕೂಡ ಕಾರ್ಯಕ್ರಮಕ್ಕೆ ಸಹ ಹೋಗೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಬೇಗ ರಿಲೀಸ್ ಆಗ್ಲಿ ಅಂತ ಅಭಿಮಾನಿಗಳು ಸಹ ಬೇಡ್ಕೋತಾ ಇದ್ದಾರೆ.